ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೋಡಿರಿ, ನಾನೊಂದು ವಿಶೇಷವಾಗಿ ಅಂದರೆ ನಮ್ಮ ಮನೆಯಲ್ಲಿ ಪಾರ್ಟಿನಲ್ಲಿ ಮನೆಯಲ್ಲಿ ಬರ್ಡೇ ಮಾಡ್ಬೋದು ಮತ್ತು ಏನರ ಫಂಕ್ಷನ್ ಇದ್ದಾಗ ಈ ಥರ ಒಂದು ವಿಶೇಷವಾಗಿ ಪಾಯಸ ನೋಡಿರಿ. ಹೆಸರುಬೇಳೆ ಮತ್ತು ಸೀಮೆ ಅಕ್ಕಿ ಮತ್ತು ಹೆಸರುಬೇಳೆ ಕ್ಯಾರೆಟನ್ನು ತೊಗೊಂಡೇನಿ ರೀ. ಎರಡು ದೊಡ್ಡ ಸೈಜು, ಮೀಡಿಯಮ್ ಸೈಜಿಂದು ಎರಡು ಕ್ಯಾರೆಟನ್ನು ತುರಿದು ಇಟ್ಕೊಂಡಿದ್ದೇನೆ ರೀ. ತುಂಬ ಟೇಸ್ಟ್ ಆಗಿರುತ್ತೆ ರೀ ಪಾಯಸ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ಇವತ್ತು ನಾನು ಫಂಕ್ಷನ್ಗಳಲ್ಲಿ ಮಾಡುವಂತಹ ಒಂದು ಗೀ ರೈಸು ಮತ್ತು ಒಂದು ಗಾರ್ಲಿಕ್ ಚಿಕನ್ ಗ್ರೇವಿ ಮಾಡ್ತಾಯಿದ್ದೀನಿ ರೀ. ಫಸ್ಟಿಗೆ ನಾವು ಪಾಯಸವನ್ನು ಮಾಡ್ಕೊಳ್ಳೋಣ. ಯಾರು ನಮ್ಮ ಚಾನಲ್ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದ್ರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಯಾರು ನಮ್ಮ ಚಾನಲ್ ನೋಡ್ತಾ ಇದ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ನೋಡ್ಬೋದು ರೀ, ಇಲ್ಲೊಂದು ಸ್ವಲ್ಪನೇ ನಾನು ತುಪ್ಪ ಹಾಕ್ಕೊಂಡಿದ್ದೇನೆ. ಇದಕ್ಕೆ ನೋಡಿರಿ ಒಂದೆರಡು ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೇನೆ. ಅಂದರೆ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ ರೀ. ಇದಕ್ಕೆ ನೋಡಿರಿ, ನಾನು ಫಸ್ಟಿಗೆ ಈ ಒಂದು ಸೀಮೆ ಅಕ್ಕಿ ಹೆಸರುಬೇಳೆ ಎರಡು ಸಮ ಪ್ರಮಾಣ ತೊಗೊಂಡಿದ್ದೇನೆ. ಇವಾಗ ಸೀಮೆ ಅಕ್ಕಿ ನೋಡಿರಿ, ಇದೊಂದು ಸ್ವಲ್ಪನೇ ನಾವು ಇದು ಫಸ್ಟಿಗೆ ಇದೊಂದು ಸ್ವಲ್ಪ ನಾವು ಫ್ರೈ ಮಾಡ್ಕೋಬೇಕ್ರಿ. ಇದೊಂದು ಹಾಫು ಫ್ರೈ ಆದಮೇಲೆ ಇದಕ್ಕೆ ನಾವು ಹೆಸರುಬೇಳೆ ಹಾಕೋಣ. ಇವಾಗ ಸ್ವಲ್ಪ ಇದು ಹಾಫ್ ಫ್ರೈ ಆಗಿದೆ ರೀ. ಇವಾಗ ಹೆಸರುಬೇಳೆ ಹಾಕ್ಕೊಂಡು ಫ್ರೈ ಮಾಡೋಣ. ಇವಾಗ ಇದನ್ನು ಇದರೊಟ್ಟಿಗೆ ಸ್ವಲ್ಪ ಕಲರು ಚೇಂಜ್ ಆಗ್ಬೇಕ್ರಿ. ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಆಗೋ ತನಕ ಮಾಡೋಣ. ಇವಾಗ ನಮ್ದೊಂದು 2 ನಿಮಿಷ ಫ್ರೈ ಆಗಿದೆ ರೀ. ಇವಾಗ ಕ್ಯಾರೆಟನ್ನು ಹಾಕೋತಾ ಇದ್ದೀನಿ. ಇವಾಗ ನೋಡಿರಿ, ಕ್ಯಾರೆಟನ್ನು ಹಾಕ್ಕೊಂಡು ಇದರೊಳಗೆ ನಾವು ಚೆನ್ನಾಗಿ ಬಾಡಿಸ್ಕೋಬೇಕು. ಒಂದು 2 ನಿಮಿಷ ಬೇಯಿಸ್ಕೊಂಡಿದ್ದೇವೆ ರೀ. ತುಪ್ಪದ ಫ್ಲೇವರು ಮತ್ತು ಇದು ನಮ್ಮದು ಕ್ಯಾರೆಟ್ದು ಇದು ಫ್ರೈದು ಚೆನ್ನಾಗಿ ಫ್ಲೇವರ್ ಬರ್ತಾಯಿದೆ. ಈ ಟೈಮ್ನಲ್ಲೇ ನೋಡಿರಿ, ನಾವು ಸ್ವಲ್ಪನೇ ಇದಕ್ಕೆ ನಾನು ಈಗ ನಾವು ಅಳತೆ ಮಾಡಿದ್ದು ಒಂದೆರಡು ಬೌಲ್ ನೀರನ್ನು ಬಿಸಿ ಮಾಡ್ಕೊಂಡಿದ್ದೀನಿ ರೀ. ಇದನ್ನು ಹಾಕ್ಕೊಂಡ್ಬಿಟ್ಟು ನೋಡಿರಿ, ನಾವು ಇದನ್ನು 2 ವಿಜಿಲ್ ಮಾಡಿಸೋಣ. ಇವಾಗ ನಾನು ಕುಕ್ಕರ್ ಕ್ಲೋಸ್ ಮಾಡಿದ್ದೀನಿ ರೀ. ಇದನ್ನು 2 ವಿಜಿಲ್ ಮಾಡಿಸ್ಕೋಣ. ಇವಾಗ ನಮ್ಮದು 2 ವಿಜಿಲ್ ಆಯ್ತು ರೀ. ನಾನು ಇದನ್ನು ಆಫ್ ಮಾಡ್ಕೋತಾ ಇದ್ದೀನಿ. ಇವಾಗ ನಮ್ಮದು ಕುಕ್ಕರು ತಣ್ಣಗಾಗಿದೆ ರೀ. ಇವಾಗ ನಮ್ಮದು ಇದನ್ನು ಓಪನ್ ಮಾಡಿದ್ದೀನಿ ರೀ. ಇವಾಗ ನೋಡೋಣ ನಮ್ಮದು. ಇವಾಗ ನೋಡ್ಬೋದು ರೀ, ನಮ್ಮದು ಸೀಮೆ ಅಕ್ಕಿ ಚೆನ್ನಾಗಿ ಬೆಂದಿದೆ. ತುಂಬ ಸುಲಭವಾದಂಥ ವಿಧಾನದಲ್ಲಿ ಮಾಡ್ಬೋದು ರೀ. ನೋಡ್ಬೋದು ನಮ್ಮದು ಹೆಸರು ಕಾಳೆಲ್ಲ ಅದು ಹೆಸರು ಬೇಳೆ. ಇವಾಗ ನಮ್ಮದು ಈ ಪಾಯಸ ನೋಡ್ಬೋದು ರೀ, ಬಿಸಿ ಇದೆ. ಈ ಟೈಮ್ನಲ್ಲೇ ನೋಡಿರಿ, ನಾನು ಇದಕ್ಕೆ 1 ಕಪ್ಪು ಬೆಲ್ಲವನ್ನು ಹಾಕ್ತಾಯಿದ್ದೀನಿ ರೀ. ಇದನ್ನು ನಿಮ್ಮ ಸಿಹಿ ನೋಡ್ಕೊಂಡು ಹಾಕೋಬೋದು ರೀ. ನಾನು ಈ ಕಪ್ನಲ್ಲಿ 1 ಕಪ್ ಬೆಲ್ಲ. ಇವಾಗ ನೋಡ್ಬೋದು ರೀ, ನಾವು ಬೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಕುದಿ ಬರ್ಬೇಕ್ರಿ. ಇವಾಗ ಇದಕ್ಕೆ ನೋಡಿರಿ, ನಾನು ಹಾಲನ್ನು ಹಾಕ್ತಾಯಿದ್ದೀನಿ. 1 ಲೋಟ ಅಂದರೆ ಒಂದು 200 ಗ್ರಾಮ್ನಷ್ಟು ಹಾಲನ್ನು ಹಾಕಿದ್ದೇನೆ ರೀ. ಇದನ್ನು ನೋಡಿ ಹಾಕೊಳ್ಳೋಣ. ಇವಾಗ ನಮ್ಮದು ಪಾಯಸ ಕುದೀತಾ ಇದೆ ರೀ. ಸ್ವಲ್ಪನೇ ಒಂದು 5 ಏಲಕ್ಕಿ, ಒಂದೆರಡು ಲವಂಗನ ಹಾಕ್ಕೊಂಡಿದ್ದೇನೆ ರೀ. ಇದಕ್ಕೆ ಫ್ಲೇವರು ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪನೇ ಇನ್ನೊಂದು ಸ್ವಲ್ಪ ಹಾಲು ಹಾಕೊಳ್ಳೋಣ. ನೋಡ್ಬೋದು ರೀ, ನಾನಿಲ್ಲಿ ಇನ್ನೊಂದು ಸ್ವಲ್ಪ ಹಾಲನ್ನು ಸೇರಿಸ್ಕೊಂಡಿದ್ದೀನಿ ರೀ. ಇದು ಬೇಯಿಸಿದ್ರಪ್ಲೆ ನಮಗೆ ಗಟ್ಟಿ ಆಗುತ್ತೆ. ಹಾಗಾಗಿ ಇವಾಗ ನೋಡ್ಬೋದು ರೀ, ಒಂಚೂರನೇ ಉಪ್ಪನ್ನು ಸೇರಿಸ್ತಾ ಇದ್ದೀನಿ ರೀ. ಇವಾಗ ನಮಗಿದು ರೆಡಿಯಾಗಿದೆ. ನಾನು ಸ್ಟೌವನ್ನು ಆಫ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದೆರಡು ಚಮಚ ತುಪ್ಪ ಹಾಕೊಂಡಿದ್ದೀನಿ. ಸ್ವಲ್ಪನೇ ತುಪ್ಪ ಬಿಸಿ ಆದಾಗೆ ನೋಡ್ರಿ ದ್ರಾಕ್ಷಿ ಗೋಡಂಬಿ ಹಾಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಮ್ಮದು ಕೆಂಪಗಾಗಿದೆ. ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ ರೀ. ಇವಾಗ ನಮಗಿದು ರೆಡಿ ಆಗಿದೆ. ಇವಾಗ ನಮ್ಮದು ಇದಕ್ಕೆ ಹಾಕೊಳ್ಳೋಣ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಪಾಯಸ ರೆಡಿಯಾಗಿದೆ. ಚಿಕನ್ನು ಗಾರ್ಲಿಕ್ ಚಿಕನ್ ಗ್ರೇವಿ ಮಾಡೋಕ್ಕೆ ನಾವು ಇಲ್ಲಿ 1 kg ಚಿಕನನ್ನು ತೊಗೊಂಡಿದ್ದೇನೆ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ಒಂದೆರಡು ಸ್ಪೂನ್ ಆಯಿಲು ಬಿಸಿ ಮಾಡೋಕೆ ಇಟ್ಕೊಂಡಿನಿ. ಸ್ವಲ್ಪನೇ ಇಲ್ಲಿ ನಾನು ಈರುಳ್ಳಿಯನ್ನು ಹೆಚ್ಚಿ ಇಟ್ಕೊಂಡಿದ್ದೀನಿ ರೀ, ಸ್ವಲ್ಪ ದಪ್ಪ ದಪ್ಪ. ಇವಾಗ ಸ್ವಲ್ಪ ನಮ್ಮದಿದು ಫ್ರೈ ಆಗ್ತಾ ಇದೆ ರೀ. ಇವಾಗ ಇದಕ್ಕೆ ನೋಡ್ರಿ ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ, ಸ್ವಲ್ಪನೇ ಶುಂಠಿ ಹಾಕ್ತಾ ಇದ್ದೀನಿ. ಇವಾಗ ಇದಕ್ಕೆ ಮಸಾಲ ನೋಡ್ರಿ, 1 ಟೇಬಲ್ ಸ್ಪೂನು ಸೋಂಪು, ಇದು ಅರ್ಧ ಟೇಬಲ್ ಸ್ಪೂನ್ ಗಸಗಸೆ, ಒಂದು 4 ಏಲಕ್ಕಿ, ಅದು ಕಲ್ಲು ಹೂವು ನೋಡ್ರಿ ಒಂದು ಅರ್ಧ ಟೀ ಸ್ಪೂನು, ಒಂದು 5ರಿಂದ 6 ಲವಂಗ ತೊಗೊಂಡಿದ್ದೀನಿ ರೀ, ಒಂದು ಅರ್ಧ ಟೀ ಸ್ಪೂನು ಕಾಳು ಮೆಣಸು, ಇದು ಸ್ಟಾರ್ ಹೂವು ಅಂತ ನೋಡ್ರಿ ಅದು ಒಂದೆರಡು ಪೀಸು, ಇದು ಚಕ್ಕೆಯನ್ನು ತೊಗೊಂಡಿದ್ದೀನಿ ರೀ, ಜೀರಿಗೆ ಒಂದು ಅರ್ಧ ಟೀ ಸ್ಪೂನ್ ತೊಗೊಂಡಿದ್ದೀನಿ ರೀ. ಇವಾಗ ನಾವೆಲ್ಲವನ್ನ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ನೋಡ್ರಿ ಇದನ್ನು ನಾವು ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ನೋಡ್ರಿ ಮೀಡಿಯಮ್ದು ಒಂದು 4 ಹುಳಿ ಟೊಮೆಟೊವನ್ನು ಕಟ್ ಮಾಡಿ ಹಾಕ್ಕೊಂಡಿನಿ. ಇವಾಗ ಇದನ್ನು ಸ್ವಲ್ಪ ನಾವು ಬಾಡಿಸ್ಕೋಬೇಕ್ರಿ. ಇವಾಗ ನೋಡ್ಬೋದು ರೀ, ಇಲ್ಲಿ ನಾನು 1 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ, ಸ್ವಲ್ಪ ಬೇಗ ಮೆತ್ತಗಾಗ್ತದಂತ. ಇವಾಗ ನೋಡ್ಬೋದು ನಮ್ಮದು ಮೆತ್ತಗಾಗಿದೆ ರೀ. ಇದನ್ನು ನಾನು ಆಫ್ ಮಾಡ್ಕೋತಾ ಇದ್ದೀನಿ. ಇವಾಗ ನಾನು ಸೈಡಿಗೆ ಇಟ್ಕೊಂಡಿದ್ದೀನಿ. ಇವಾಗ ಇದ್ರ ಮೇಲೆ ನಾವು ಚಿಕನ್ ಗ್ರೇವಿಗೆ ರೆಡಿ ಮಾಡ್ಕೊಳ್ಳೋಕ್ಕೆ ಪಾತ್ರೆ ಇಟ್ಕೊಂಡಿನಿ. ಇವಾಗ ನಮ್ಮದು ಸ್ವಲ್ಪ ಆಯಿಲ್ ಬಿಸಿ ಆಗ್ತಾ ಇದೆ ರೀ. ಇದಕ್ಕೇ ಸ್ವಲ್ಪ ಮಸಾಲ, ಸ್ಟಾರ್ ಹೂವು 2, ಸ್ವಲ್ಪ ಚಕ್ಕೆ ಮತ್ತು ಲವಂಗನ ಹಾಕ್ಕೊಂಡಿದ್ದೀನಿ ರೀ. ಏಲಕ್ಕಿ ಒಂದು 2 ಹಾಕ್ಕೊಂಡಿದ್ದೀನಿ. ಒಂದು ಕಪ್ಪುದ ಏಲಕ್ಕಿ ದೊಡ್ಡದಿದೆ ನೋಡಿರಿ, ಅದನ್ನು ಸಹ ಹಾಕ್ಕೊಂಡಿದ್ದೀನಿ. ಇದು ಇದ್ದರೆ ಹಾಕ್ರಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೆ ನೋಡಿರಿ ಮೀಡಿಯಮ್ ಸೈಜಿಂದು 2 ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿನಿ ಸಣ್ಣಕ್ಕೆ. ಇವಾಗ ನೋಡಿರಿ ಸ್ವಲ್ಪ ಇದನ್ನು ಬಾಡಿಸ್ಕೊಳ್ಳೋಣ, ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗ್ಬೇಕು ರೀ. ಇವಾಗ ನಮ್ಮದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಿದೆ ರೀ ನಮ್ಮದೆಲ್ಲವನ್ನು. ಈ ಟೈಮ್ನಲ್ಲೇ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಹಾಕೋತಾ ಇದ್ದೀನಿ ರೀ. ಇವಾಗ ಇದಕ್ಕೆ ನೋಡಿರಿ 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಬೆಳ್ಳುಳ್ಳಿ ಪೇಸ್ಟು ಪರಿಮಳ ಚೆನ್ನಾಗಿ ಬರ್ತದೆ ರೀ. ಈ ಟೈಮ್ನಲ್ಲೇ ನಾವು ಚಿಕನ್ ಹಾಕೋಣ. ಇವಾಗ ನಮ್ಮದು ಚಿಕನ್ ಹಾಕಿದ್ಮೇಲೆ ಇದ್ರೊಳಗೆ ನಾವು ಚೆನ್ನಾಗಿ ಬಾಡಿಸ್ಕೊಳ್ಳೋಣ ರೀ. ಇವಾಗ ನಮ್ಮ ಚಿಕನ್ನು ಸ್ವಲ್ಪ ಬಾಡಿಸ್ಕೋಬೇಕಾದ್ರೆ ಒಂದು ಅರ್ಧ ಟೀ ಸ್ಪೂನ್ ಉಪ್ಪು ರೀ, ಮತ್ತು ಒಂದು 1/4 ಚಮಚದಷ್ಟು ಅರಿಶಿನವನ್ನು ಹಾಕೊಳ್ಳೋಣ ರೀ.
ಇವಾಗ ಇದನ್ನು ಹಾಕಿದ್ಮೇಲೆ ನಾವು ಚೆನ್ನಾಗಿ ಮಿಕ್ಸ್ ಮಾಡೋಣ ರೀ. ಇವಾಗ ನೋಡ್ಬೋದು ರೀ, ನಾನು ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಇದನ್ನು ಬೇಯಿಸ್ಕೊತಾ ಇದ್ದೀನಿ ರೀ. ಇವಾಗ ನೋಡ್ಬೋದು ರೀ, ನಾನಿವಾಗ ಇಲ್ಲಿ ಒಂದೆರಡು ಟೇಬಲ್ ಸ್ಪೂನು ಬ್ಯಾಡಗಿ ಮೆಣಸಿನ್ಕಾಯಿ ಖಾರದ ಪುಡಿ ರೀ, ಒಂದು ಅರ್ಧ ಟೀ ಸ್ಪೂನ್ ಕಸ್ತೂರಿ ಮೆಂತಿ, 1.5 ಟೇಬಲ್ ಸ್ಪೂನ್ ಧನಿಯಾ ಪುಡಿ ರೀ, ಇದು 1 ಟೀ ಸ್ಪೂನು ಗರಂ ಮಸಾಲ, ಜೀರಿಗೆ ಪುಡಿ 1 ಚಮಚ ರೀ, ಇದು 1/4 ಚಮಚ ಕಾಳು ಮೆಣಸಿನ ಪುಡಿ ಇದೆ ರೀ. ಇವಾಗ ನಾವು ಇದಕ್ಕೆ ಹಾಕೊಳ್ಳೋಣ. ಇವಾಗ ಇದನ್ನು ನಾವು ಮಸಾಲವನ್ನು ಇದಕ್ಕೆ ಹಾಕೊಳ್ಳೋಣ ರೀ. ಹಾಕ್ಕೊಂಡು ಇದಕ್ಕೆ ನಾವು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ನಾವು ಎಲ್ಲವನ್ನು ಹಾಕಿ ಒಂದೆರಡು ನಿಮಿಷ ಬಾಡಿಸ್ಕೊಳ್ಳೋಣ ರೀ. ಇವಾಗ ಇದಕ್ಕೆ ನೋಡ್ರಿ, ನಾವು ಮಸಾಲವನ್ನು ಇಟ್ಕೊಂಡಿದ್ದಾರೆ ನೋಡ್ರಿ, ಇದಕ್ಕೆ ಹಾಕಿ ನಾವು ನೈಸ್ ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ನಾವು ಹಾಕೊಂಡಾಗಿದೆ, ಮಿಕ್ಸಿ ಮಾಡ್ಕೊಳ್ಳೋಣ. ಬಾಡಿಸ್ಕೊಂಡಾಗಿದೆ ರೀ. ನೋಡ್ಬೋದಿಲ್ಲ, ನೀರು ಬಿಸಿ ಮಾಡ್ಕೊಂಡಿದ್ದು. ಇವಾಗ ನಾವು ಇದಕ್ಕೆ ಸ್ವಲ್ಪನೇ ಬಿಸಿನೀರನ್ನು ಹಾಕೊಳ್ಳೋಣ ರೀ. ಸ್ವಲ್ಪ ನೀರನ್ನು ಹಾಕೊಂಡು ಬೇಯಿಸ್ಕೊತಾ ಇದ್ದೀನಿ ರೀ. ಇವಾಗ ನೋಡ್ಬೋದ್ರಿ, ನಮ್ದು ರುಬ್ಕೊಂಡಾಗಿದೆ ನೈಸಾಗಿ. ಇವಾಗ ನಮ್ದು ಮಸಾಲ ಹಾಕೋಣ. ಇವಾಗ ಮಸಾಲ ಹಾಕೋಣ. ಇವಾಗ ನಮ್ ಕುದಿ ಬರೋ ಟೈಮಿಗೆ ನೋಡ್ರಿ, ಸ್ವಲ್ಪನೇ ಜಾರ್ ತೊಳೆದು ನೀರನ್ನ ಹಾಕೋಣ. ಇದನ್ನ ಮುಚ್ಚಿ ಬೇಯಿಸೋಣ್ರಿ. ಇವಾಗ ನೋಡ್ರಿ, ಇಲ್ಲಿ ಒಂದು 7-8 ಗೋಡಂಬಿಯನ್ನ ಇಟ್ಕೊಂಡಿದ್ದೀನಿ, ಒಂದು ಅರ್ಧ ಕಾಯಿ ಹೋಳು, ಒಂದೆರಡು ಎಲೆ ಹುಣಸೆ ಹಣ್ಣು. ಇವಾಗ ಇದಕ್ಕೆ ಹಾಕಿ ನೈಸಾಗಿ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದ್ರಿ, ನಮ್ಮದು ನಾನು ನೈಸಾಗಿ ಇದನ್ನು ಮಿಕ್ಸಿ ಮಾಡ್ಕೊಂಡಿದ್ದೀನಿ ರೀ. ಇವಾಗ ನಮ್ದು ಇದು ನೋಡೋಣ್ರಿ. ಇವಾಗ ನಾವು ಇದಕ್ಕನ್ನೇ ಹಾಕೊಳ್ಳೋಣ್ರಿ ರುಬ್ಬಿರೋಂಥದ್ದು. ಇವಾಗ ನೋಡ್ರಿ, ಇದನ್ನು ಚೆನ್ನಾಗಿ ನಾವು ಒಂದು 5ರಿಂದ 10 ನಿಮಿಷಗಳ ಕಾಲ ಚೆನ್ನಾಗಿ ಬೇಯಿಸೋಣ್ರಿ. ಇವಾಗ ನೋಡ್ರಿ, ಗೀ ರೈಸಿಗೆ ನಾನಿಲ್ಲಿ ಅಕ್ಕಿಯನ್ನು ನೆನೆಸ್ಕೊಂಡಿದ್ದೀನಿ ರೀ. ಅಕ್ಕಿ ನೋಡ್ರಿ, ಇದು ಒಂದು 10 ನಿಮಿಷ ಆಯ್ತು ನಾನು ನೆನೆಸಿದ್ದೀನಿ. ಇದು ಹಳೆ ಅಕ್ಕಿ, ಒಂಚೂರು ಅಕ್ಕಿ ನೆನೆಸಿದ್ರೆ ಚೆನ್ನಾಗಿ ಬರುತ್ತೆ ಅನ್ನ. ಇವಾಗ ನಾ ಇಲ್ಲಿ ನೋಡ್ರಿ, ಇದರಲ್ಲಿದ್ದ 1 ಕಾಲು ಅಕ್ಕಿಯನ್ನು ಅಳ್ತಿದ್ದೇನೆ. ಇದಕ್ಕೆ ನೋಡ್ರಿ, ನಾವು 3ರಷ್ಟು ನೀರನ್ನು ಹಾಕೋತಾ ಇದ್ದೀನಿ ರೀ. ನಾನಿಲ್ಲಿ ನೀರು ಬಿಸಿ ಮಾಡ್ಕೊಂತೇಳಿ ಪಾತ್ರೆ ತೊಗೊಂಡಿದ್ದೀನಿ ರೀ. ಇದಕ್ಕೇ ನಾನಿಲ್ಲಿ ಒಂದರಷ್ಟು ಹಾಕ್ಕೊಂಡಿದ್ದೇನೆ ನೀರು. ಇವಾಗ 2ರಷ್ಟು ಹಾಕ್ತಾ ಇದ್ದೀನಿ ರೀ. ಇವಾಗ ಇದಕ್ಕೆ ನಾನು 3ರಷ್ಟು ನೀರನ್ನು ಹಾಕೊಂಡಿದ್ದೀನಿ ರೀ. ಇವಾಗ ನಾನು ನೀರನ್ನು ಬಿಸಿ ಮಾಡಕ್ಕೆ ಇಟ್ಕೊಂಡಿದ್ದೀನಿ ರೀ. ಇವಾಗ ನಮ್ಮದು ಕುದಿ ಬರ್ತಾ ಇದೆ. ಇವಾಗ ಇದು ಕುದಿಬೇಕಾದ್ರೆ ನೋಡ್ರಿ, ಇಲ್ಲಿ ನಾನೊಂದು 2 ಹಸಿ ಮೆಣಸಿನ್ಕಾಯಿನ ಈ ಥರ ಕಟ್ ಮಾಡಿ ಹಾಕೊಂಡಿದ್ದೀನಿ. ಇವಾಗ ನೋಡೋಣ್ರಿ, ನಮ್ಮದು ಚಿಕನ್ದು ಗ್ರೇವಿ ರೆಡಿ ಆಗಿದೆ ರೀ. ನೋಡ್ಬೋದು ರೀ, ನಮ್ಮದು ಚೆನ್ನಾಗಿ ಇದು ಒಂದು 10 ನಿಮಿಷ ಬೇಯಿಸಿದ್ದೀನಿ ರೀ. ಇವಾಗ ನಮ್ಮದು ಇದು ರೆಡಿ ಆಗಿದೆ ರೀ. ನಾ ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ ರೀ. ಇವಾಗ ನೋಡ್ಬೋದು ರೀ, ಇಲ್ಲಿ ನಾನು ತುಪ್ಪವನ್ನು ಬಿಸಿ ಮಾಡಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ನಮ್ಮದು ತುಪ್ಪ ಬಿಸಿ ಆಗಿದೆ ರೀ. ಗಾರ್ಲಿಕ್ಕನ್ನು ಫ್ರೈ ಮಾಡ್ಕೊಳ್ಳೋಣ. ತುಂಬ ಫ್ರೈ ಮಾಡೋದು ಬೇಡ್ರಿ, ಸ್ವಲ್ಪ ತುಂಬ ಸೀದ್ ಹೋಗ್ತಂತ ಈ ಥರನೇ ಇಟ್ಕೋಬೇಕ್ರಿ. ಅದಕ್ಕೆ ನೋಡಿರಿ, ಸ್ವಲ್ಪ ಅಚ್ಚ ಖಾರದ ಪುಡಿ ಮತ್ತು ಕಾಶ್ಮೀರಿ ರೆಡ್ ಚಿಲ್ಲಿ ಪುಡಿ ಹಾಕ್ತಾಯಿದ್ದೀನಿ. ಇದನ್ನು ಸಹ ನಾವು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪನೇ ಇದರೊಳಗೆ ಫ್ರೈ ಆಗಬೇಕ್ರಿ.
ನೋಡ್ಬೋದು ರೀ, ಇದು ಗಾರ್ಲಿಕ್ದು ಇದು ಮಾಡಿದ್ದೆ ನೋಡ್ರಿ, ಗಾರ್ಲಿಕ್ ಚಿಕನ್ ಗ್ರೇವಿ. ಹಾಗಾಗಿ ತುಪ್ಪದಲ್ಲೇ ಸ್ವಲ್ಪ ಈ ಥರ ಬೇಯಿಸ್ಕೋಬೇಕು. ಇವಾಗ ಈ ಪಾತ್ರೆದಾಗೆ ನೋಡ್ರಿ ನಾವು ಇದನ್ನು ಫ್ರೈ ಮಾಡ್ಕೊಂಡಿದ್ದೇವೆ ನೋಡ್ರಿ, ಇದನ್ನು ಹಾಕ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ ನಮ್ಮದು ಗಾರ್ಲಿಕ್ಕು ಫ್ರೈ ಮಾಡಿದ್ಮ್ಯಾಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷಗಳ ಕಾಲ ಬೇಯಿಸಿದ್ರೆ ಸಾಕು. 5 ನಿಮಿಷಗಳ ಕಾಲ ಬೇಯಿಸ್ಬಿಟ್ಟು ನೋಡ್ರಿ, ಆಮೇಲೆ ನಾವು ಇದನ್ನು ಆಫ್ ಮಾಡಿ ಇಟ್ಕೊಳ್ಳೋಣ. ಇವಾಗ ನಮ್ದು ಇದು 5 ಮಿನಿಟ್ಸ್ ಆಗಿದೆ ರೀ. ಇದನ್ನು ನಾನು ಕೆಳಗಡೆ ಇಳಿಸ್ಕೊತಾ ಇದ್ದೇನೆ. ಇವಾಗ ನೋಡ್ರಿ ಗೀ ರೈಸ್ ಮಾಡೋಕ್ಕೆ ನಾವು ರೆಡಿ ಇಟ್ಕೊಳ್ಳೋಣ. ಇವಾಗ ನಮ್ಮದು ಪಾತ್ರೆ ಬಿಸಿ ಆದಾಗೆ ನೋಡ್ರಿ ನಾನು ಇಲ್ಲೊಂದು 100 ಗ್ರಾಮಷ್ಟು 150 ಗ್ರಾಮ್ನಷ್ಟು ತುಪ್ಪವನ್ನು ಹಾಕ್ಕೊಳ್ಳೋಣ್ರಿ. ಇವಾಗ ನೋಡ್ರಿ ಒಂದು 5 ಏಲಕ್ಕಿ ಹಾಕೋತಾ ಇದ್ದೀನಿ ರೀ. ಸ್ವಲ್ಪನೇ ಪಲಾವ್ ಎಲೆ ಹಾಕೋತಾ ಇದ್ದೀನಿ. ಚಕ್ರ ಮೊಗ್ಗು ಪೀಸ್ ಒಂದು 4 ಹಾಕೋತಾ ಇದ್ದೀನಿ. ಚಕ್ಕೆ ಪೀಸ್ ಒಂದು 4 ಪೀಸು, ಇದು ಮರಾಠ ಮೊಗ್ಗು ಅಂತಾರೆ ಅದು ಒಂದು 2. ಇಲ್ಲಿ ಲವಂಗ ಒಂದು 7ರಿಂದ 8 ಲವಂಗನ್ನು ಹಾಕೋತಾ ಇದ್ದೀನಿ ರೀ. ಸ್ವಲ್ಪನೇ ಬೇಯ್ತಾ ಇದ್ದಾಗೇ ಈರುಳ್ಳಿ ಹಾಕೊಳ್ಳೋಣ್ರಿ. ಸ್ವಲ್ಪನೇ ನಮ್ದು ಈರುಳ್ಳಿ ಬ್ರೌನ್ ಆಗ್ತಾ ಇದೆ ರೀ. ಇಲ್ಲಿ ಒಂದು ಕಪ್ಪದ ಏಲಕ್ಕಿ ಒಂದು 2 ರೀ. ಸ್ವಲ್ಪನೇ ಇಲ್ಲಿ ನಾನು ಕಲ್ಲು ಹೂವನ್ನು ಈ ಥರ ತೊಗೊಂಡಿದ್ದೀನಿ ರೀ. ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ಇದನ್ನು ಇದ್ರ ಜೊತೆಗೇ ನಾವು ಬಾಡಿಸ್ಕೊಳ್ಳೋಣ ರೀ. ಈಗ ನಮ್ಮದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಿದೆ ರೀ. ಇದಕ್ಕೇ ಒಂದು 2 ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ. ಸ್ವಲ್ಪ ನಮ್ಮದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬಾಡಿಸ್ಕೊಂಡ್ಮ್ಯಾಗೆ ಸ್ವಲ್ಪನೇ ಹಸಿ ಬಟಾಣಿ ರೀ. ಇದ್ದರೆ ಗೋಡಂಬಿ ಹಾಕ್ರಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು ರೀ. ನಾನು ಇದನ್ನು ಇವಾಗ ಇದನ್ನು ಚೆನ್ನಾಗಿ ಸ್ವಲ್ಪ ನನ್ನ ಕಡೆ ಸ್ವಲ್ಪ ಇತ್ತಂದು ಸ್ವಲ್ಪ ಹಾಕಿದ್ದೀನಿ, ಇಷ್ಟ ಇದ್ದರೆ ಜಾಸ್ತಿ ಹಾಕೋಬೋದು. ಇವಾಗ ನಮ್ಗೆ ಸ್ವಲ್ಪ ಬ್ರೌನ್ ಕಲರ್ ಆಗಿದೆ. ಇವಾಗ ಇಲ್ಲಿ ಸ್ವಲ್ಪನೇ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎರಡು ಮಿಕ್ಸ್ ಮಾಡಿದ್ದೀನಿ ರೀ. ಒಂದೊಂದು ಹಿಡಿ ಹಿಡಿ ಹಾಕೋಬೇಕ್ರಿ. ಇದು ಒಂದು ಸ್ವಲ್ಪನೇ ಇದು ಬಾಡಿಸ್ಕೊಳ್ಳೋಣ್ರಿ. ಇದ್ರ ಒಟ್ಟಿಗೆನೆ ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ಲೇವರ್ ಚೆನ್ನಾಗಿ ಬಿಡುತ್ತೆ. ಇವಾಗ ನಾವು ಇದು ಬಾಡಿಸ್ಕೊಂಡ್ಮ್ಯಾಗೆ ಒಂದು 5ರಿಂದ 6 ಹಸಿಮೆಣಸಿನ್ಕಾಯಿ ಈ ಥರ ಉದ್ದನೆ ಹೆಚ್ಚಿ ಇಟ್ಕೊಂಡಿದ್ದೀನಿ ರೀ. ಇದನ್ನು ಸಹ ಬಾಡಿಸ್ಕೊಳ್ಳೋಣ. ಇವಾಗ ನೋಡ್ರಿ ಇದಕ್ಕೇನೆ ನಾನು ಒಂದು 100 ml ಅಷ್ಟು ಮೊಸರನ್ನು ಹಾಕೋತಾ ಇದ್ದೀನಿ ರೀ. ಈ ಮೊಸರು ನಮಗೆ ರೈಸು ತುಂಬ ಸಾಫ್ಟಾಗಿ ಮತ್ತು ಒಳ್ಳೆ ಒಂದು ಟೇಸ್ಟು ಚೆನ್ನಾಗಿ ಬರುತ್ತೆ ರೀ. ಹಾಗಾಗಿ ಈ ಮೊಸರಲ್ಲಿ ಸ್ವಲ್ಪನೇ ನಾವು ಬಾಡಿಸ್ಕೊಳ್ಳೋಣ. ಇವಾಗ ನಮ್ದಿದು ಸ್ವಲ್ಪ ಬಾಡಿಸ್ಕೊಂಡಂಗೆ ಆಗಿದೆ ರೀ, ನೋಡ್ಬೋದು. ಇದಕ್ಕೆ ನೋಡ್ರಿ ಇವಾಗ ನಾನು ಒಂದು ಲೆಮನನ್ನು ಹಾಕೋತಾ ಇದ್ದೀನಿ ರೀ, ಒಂದು ಲಿಂಬೆ ಹಣ್ಣು. ಇವಾಗ ನೋಡ್ರಿ ಇದಕ್ಕೇನೆ ನಾನು 1 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ ರೀ, ರುಚಿಗೆ ತಕ್ಕಷ್ಟು. ಇವಾಗ ನಮ್ದಿದು ರೆಡಿ ಆಗಿದೆ ರೀ. ನಾವು ಚೆನ್ನಾಗಿ ಬೇಯಿಸ್ಕೊಂಡಿದ್ದೇವೆ ಎಲ್ಲ ಮಸಾಲ. ಇವಾಗ ನೀರನ್ನ ಬಿಸಿ ಮಾಡಕ್ಕೆ ಇಟ್ಕೊಂಡಿದ್ದೇವೆ ನೋಡ್ರಿ, ನೀರು ಕುದಿ ಬರ್ತಾ ಇದೆ. ಇವಾಗ ಆ ನೀರೇ ಇದಕ್ಕೆ ಹಾಕೊಳ್ಳೋಣ. ಇವಾಗ ನಾನು ಒಂದು ಅರ್ಧ ನೀರು ಹಾಕೊಂಡಿದ್ದೇನೆ, ಇನ್ನು ಅರ್ಧ ನೀರನ್ನ ಇಟ್ಕೊಂಡಿದ್ದೇನೆ. ಇವಾಗ ನಮ್ದು ಅಕ್ಕಿ ತೊಳೆದು ಇಟ್ಕೊಂಡಿದ್ದೆ ನೋಡ್ರಿ, ಇದನ್ನ ಹಾಕೊಳ್ಳೋಣ. ಇವಾಗ ನಾವು ಅಕ್ಕಿಯನ್ನ ಹಾಕೋತಾ ಇದ್ದೇವೆ.
ಇವಾಗ ನೋಡಿರಿ, ಇದನ್ನು ನಾವು ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿರಿ, ನಮ್ಮ ಗೀ ರೈಸ್ ಬೆಳ್ಳಗೆ ಬರಬೇಕಂದ್ರೆ ಒಂದು ಲೋಟದಷ್ಟು ತೆಂಗಿನಕಾಯಿ ಹಾಲನ್ನು ಹಾಕ್ಕೋಬೇಕ್ರಿ. ತೆಂಗಿನಕಾಯಿ ಹಾಲು ಇರ್ಲಿಕ್ಕಂದ್ರೆ ನಾವು ಮಾಮೂಲಿ ಯೂಸ್ ಮಾಡೋ ಹಾಲು ಇರ್ತದೆ ನೋಡಿರಿ, ಅದನ್ನು ಸಹ ಹಾಕ್ಕೋಬೋದು ರೀ. ನೋಡಿರಿ, ಕಲರು ತುಂಬ ಚೆನ್ನಾಗಿ ವೈಟಾಗಿ ಬಂತು. ಇವಾಗ ನಾವು ಅರ್ಧ ನೀರು ಇಟ್ಕೊಂಡಿದ್ದೇವೆ ನೋಡ್ರಿ, ಅರ್ಧ ನೀರನ್ನು ಇದಕ್ಕೇನೆ ಹಾಕೊಳ್ಳೋಣ್ರಿ. ಅಂದರೆ ನಮ್ಮದು ಅಳತೆ ಸರಿಯಾಗುತ್ತೆ. ನೋಡ್ಬೋದು, ಇದನ್ನು ನಾವು ಮುಚ್ಚಿಬಿಟ್ಟು ಒಂದು 15ರಿಂದ 20 ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಳ್ಳೋಣ್ರಿ. ತಪ್ಪಲೆ ನೋಡೋಣ್ರಿ, ನಮ್ಮದು ನೋಡ್ಬೋದು ರೀ, ನಮ್ಮದು ರೈಸು ತುಂಬ ಚೆನ್ನಾಗಿ ಈ ಥರ ನೋಡ್ಬೋದು ರೀ, ಬಿಡಿ ಬಿಡಿ ಆಗಿಯೇ ನಮ್ಮದು ಉದುರುದ್ರಾಗಿಯೇ ಚೆನ್ನಾಗಿ ರೈಸು ಬಂದಿದೆ ರೀ. ನಮ್ಮದು ರೈಸು ಇನ್ನೊಂದು 5 ನಿಮಿಷಗಳ ಕಾಲ ನೋಡೋಣ್ರಿ. ನಮ್ಮದು ಈ ಥರನೇ ಬಿಡಿ ಬಿಡಿ ಆಗಿದೆ. ಇನ್ನೊಂದು 5 ನಿಮಿಷ ಆದರೆ ಸ್ವಲ್ಪನೇ ಇದನ್ನು ನಾವು ದಮ್ಮನ್ನು ಮಾಡಿಸ್ಕೊಳ್ಳೋಣ್ರಿ. ಇದನ್ನು ಮುಚ್ಚಳವನ್ನು ಮುಚ್ಚಿ ದಮ್ ಮಾಡಿಸ್ಕೊಳ್ಳೋಣ್ರಿ ಒಂದು 5 ನಿಮಿಷ. ಇವಾಗ ನಮ್ಮದು 5 ನಿಮಿಷ ಆಗಿದೆ ರೀ. ಇವಾಗ ಇದ್ರ ಮೇಲೆ ನೋಡಿರಿ, ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ತಾಯಿದ್ದೀನಿ ರೀ. ತುಪ್ಪ ಹಾಕಿದ್ರೆ ನೋಡಿರಿ, ಇದು ಟೇಸ್ಟು ಚೆನ್ನಾಗಿ ಬರುತ್ತೆ ಮೇಲ್ಗಡೆ ಇದು ಗೀ ರೈಸಿಂದು. ಇವಾಗ ನೋಡ್ಬೋದು ರೀ, ನಾವು ತುಪ್ಪವನ್ನು ಹಾಕಿದ ಮೇಲೆ ಈ ಥರನೇ ನಾವು ಸ್ವಲ್ಪನೇ ಈ ಥರ ಸ್ಪ್ರೆಡ್ ಮಾಡಿದ್ರೆ ನೋಡಿರಿ, ನಾವು ತುಪ್ಪ ಹಾಕಿರುವಂಥದ್ದು ನಮಗೆ ಈ ಥರ ಎಲ್ಲ ಕಡೆಗೂ ಸ್ಪ್ರೆಡ್ ಆಗತ್ತೆ ರೀ. ಇದಕ್ಕೆ ಒಂದು 2ರಿಂದ 3 ನಿಮಿಷಗಳ ಕಾಲ ಇದನ್ನು ಈ ಥರ ಬಿಟ್ಟರೆ ಸಾಕು. ಇವಾಗ ನಮ್ಮದು ರೈಸು ರೆಡಿ ಆಗಿದೆ ರೀ. ನಾನು ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ ರೀ. ಇವಾಗ ನೋಡ್ಬೋದು ರೀ, ನಾನೊಂದು ಸ್ವಲ್ಪನೇ ಈ ಥರನೇ ತೊಗೋತಾ ಇದ್ದೀನಿ. ಅಂದರೆ ನಾವು ಆಫ್ ಮಾಡ್ಕೊಂಡಿದ್ದೇವಲ್ಲ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಗಾರ್ಲಿಕ್ಕು ಚಿಕನ್ ಗ್ರೇವಿ ಮತ್ತು ನಮ್ಮದು ಬಿಸಿ ಬಿಸಿಯಾದಂತಹ ಗೀ ರೈಸು ನೋಡ್ಬೋದು ರೀ, ತುಂಬ ಬೆಳ್ಳಗೆ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ನೋಡ್ಬೋದು ರೀ, ನಮ್ಮದು ಗಾರ್ಲಿಕ್ ಚಿಕನ್ ಗ್ರೇವಿ ಮತ್ತು ಗೀ ರೈಸು ಮತ್ತು ಪಾಯಸ ತುಂಬ ಸುಲಭವಾಗಿ ಮಾಡುವಂಥ ವಿಧಾನದಲ್ಲಿ ನಾನಿದನ್ನು ತೋರಿಸಿದ್ದೀನಿ ರೀ. ನೀವು ಮನೆಯಲ್ಲಿ ಒಂದು ಸತಿ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.